ಒಂದು ಅದ್ಭುತವಾದಂತಹ ಪ್ರಯತ್ನ. ಫಸ್ಟ್ ಲುಕ್ ಟೀಸರ್ ಅನ್ನ ನೀವೇ ಬಿಡುಗಡೆ ಮಾಡಬೇಕು ಅನ್ನೋದು ನಮ್ಮ ಇಡೀ ತಂಡದ ಆಸೆ, ಆಶಯ ಕೂಡ ಆಗಿತ್ತು. ಹಾಗಾಗಿ ಇದೀಗ ನಿಮ್ಮ ಕಡೆಯಿಂದ ನಮ್ಮ ಜೋಡೆತ್ತು ಸಿನಿಮಾದ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನನಗೆ ಹೇಳಿದ್ರು ನಾನು. ಎಲ್ರಿಗೂ ನಮಸ್ಕಾರ. ಆ, ಇದು ಒಂದು ಥರದ ಪ್ರೀತಿಯ ಜವಾಬ್ದಾರಿ, ಇದು ಆತ್ಮೀಯತೆಯ ಜವಾಬ್ದಾರಿ. ಯಾಕಂತಂದರೆ ಈ ಥರದ ಒಂದು ದೊಡ್ಡ ಕೆಲಸವನ್ನು ನಮ್ಮವ್ರು ಮಾಡಲಿ, ನನ್ನವ್ರು ಮಾಡಲಿ ಅಂತ ಅನ್ನುವಂಥದ್ದು ಭಾವನೆ ಅವ್ರಿಗಿರೋದ್ರಿಂದನೇ ಇವತ್ತು ಶರಣ್ ಇಲ್ಲಿ ತನಕ ಬಂದು ನಿಂತ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ. ಇದು ನೀವೆಲ್ಲರೂ ಕೊಟ್ಟಿರುವಂಥ ಪ್ರೀತಿ, ವಿಶ್ವಾಸ ಅದು. ಈ ವಿಶ್ವಾಸಕ್ಕೆ ನಾವು ಇನ್ನೂ ಹೆಚ್ಚು ಹೆಚ್ಚು ದುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ಯಾವಾಗಲೂ ಕೂಡ. ಆ, ಬಹಳಷ್ಟು ಈ ಥರದ ಮೊದಮೊದಲುಗಳು ಇದಾವಲ್ಲ, ಇದು ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಚಂದ ಸಾಕೊಂಡು ಬಂದಿದೆ ಈ ಜರ್ನಿ. ಯಾವತ್ತೋ ಒಂದು ಯಾವತ್ತೋ ಒಂದು ದಿವಸ ಮೊದಲಾಗಿರೋದಕ್ಕೆ ಶರಣ್ ಇಲ್ಲಿ ತನಕ ನಿಂತ್ಕೊಂಡಿರ್ತಾನೆ. ಚಿಕ್ಕಣ್ಣವರು ಮೊದಲನೆಯ ಆ, ತಮ್ಮ ಪ್ರಯತ್ನದಲ್ಲೇ ಗೆದ್ದಿರುವಂಥದ್ದು. ಯಾಕೆ ಮೊದಲು ಮೊದಲು ಅಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿರೋ ಹಾಗೆ ಟೈಟಲ್ ಟೀಸರ್ನ ಲಾಂಚ್ ಮಾಡುವಂಥ ಒಂದು ಇವೆಂಟು ನನಗೂ ಗೊತ್ತಿರೋ ಹಾಗೆ ಮೊದಲನೇ ಸಲ ಕನ್ನಡದಲ್ಲಿ. ಅದು ಜೋಡೆತ್ತು ಸಿನಿಮಾದ ಮುಖಾಂತರ ಆ ಮೊದಲು ಆಗ್ತಾ ಇದೆ ಅಂತ ಅನ್ನುವಂಥದ್ದು ಇದೆ ಗೊತ್ತಾ. ಇನ್ನೂ ಒಂದಿಷ್ಟು ಮೊದಲುಗಳನ್ನು ಈ ಸಿನಿಮಾ ತನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದೆ ಅಂತ ಅನ್ನೋದಕ್ಕೆ ಸಾಕ್ಷಿ ಇದು. ಆ, ಈ ಒಂದು ಟೈಟಲನ್ನು, ಟೀಸರನ್ನು ಲಾಂಚ್ ಮಾಡುವಂಥ ಮೊಟ್ಟ ಮೊದಲಿಗನು ನಾನೇ ಆಗ್ತೀನಿ ಅವಾಗ. ಈ ಥರದ ಮೊದಲಿಗೆ ಸಾಕ್ಷಿ ಆಗಿರುವಂಥ.